ದಾಂಡೇಲಿಯ ದಂಡಕಾರಣ್ಯ ಇಕೋ ಪಾರ್ಕ್'ನಲ್ಲಿ ಕಿಡ್ಸ್ ಜಂಗಲ್ ಸಫಾರಿಗೆ ಚಾಲನೆ. ಅರಣ್ಯ ಇಲಾಖೆಯ ಆಶ್ರಯದಡಿ ದಾಂಡೇಲಿ ನಗರದ ದಂಡಕಾರಣ್ಯ ಇಕೋ ಪಾರ್ಕ್'ನಲ್ಲಿ ಮಕ್ಕಳ ಆಟಿಕೆಯಾದ ಜೀಪ್ ರೈಡ್, ಅಂದರೆ ಕಿಡ್ಸ್ ಜಂಗಲ್ ಸಫಾರಿಗೆ ಇಂದು ಗುರುವಾರ ಮಧ್ಯಾಹ್ನ 12 ಗಂಟೆಗೆ ಚಾಲನೆಯನ್ನು ನೀಡಲಾಯಿತು. ವಲಯಾರಣ್ಯಾಧಿಕಾರಿ ಅಪ್ಪಾರಾವ್ ಕಲಶೆಟ್ಟಿಯವರು ಕಿಡ್ಸ್ ಜಂಗಲ್ ಸಫಾರಿಗೆ ಚಾಲನೆಯನ್ನು ನೀಡಿ, ದೇಶದಲ್ಲಿಯೇ ಮೊದಲ ಕಾರ್ಟೂನ್ ಪಾರ್ಕ್ ಎಂಬ ಹೆಗ್ಗಳಿಕೆಯನ್ನು ಹೊಂದಿರುವ ದಂಡಕಾರಣ್ಯ ಇಕೋ ಪಾರ್ಕ್ನಲ್ಲಿ ನೂತನವಾಗಿ ಕಿಡ್ಸ್ ಜಂಗಲ್ ಸಫಾರಿಯನ್ನು ಅಳವಡಿಸಿಕೊಂಡಿರುವುದು ಇಲ್ಲಿಗೆ ಆಗಮಿಸುವ ಮಕ್ಕಳಿಗೆ ವಿಶೇಷವಾದ ಆಕರ್ಷಣೆಯಾಗಲಿದೆ ಎಂದರು. ಈ ಸಂದರ್ಭದಲ್ಲಿ ಇಕೋ ಪಾರ್ಕಿನ ನಿರ್ವಹಣಾ ಸಮಿತಿಯ ಸದಸ್ಯರಾದ ಇಲಿಯಾಸ್ ಕಾಟಿ, ಉಪ ವಲಯಾರಣ್ಯಾಧಿಕಾರಿಗಳಾದ ಸಂದೀಪ್ ನಾಯ್ಕ್, ಅನಿಲ್ ಆಚರಟ್ಟಿ, ಲೋಕೇಶ್, ಆನಂದ್ ರಾಥೋಡ್, ದಂಡಕಾರಣ್ಯ ಇಕೋ ಪಾರ್ಕಿನ ಮೇಲ್ವಿಚಾರಕರುಗಳಾದ ದೀಪಕ್ ನಾರಾಯಣ್ ಹಾಗೂ ದಂಡಕಾರಣ್ಯ ಇಕೋ ಪಾರ್ಕಿನ ಮತ್ತು ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.